ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಇನ್ಸ್ಟೆಂಟಾಗಿ ಗುಲಾಬ್ ಜಾಮೂನ್ ಪ್ಯಾಕೆಟ್ನಿಂದ ಜಾಮೂನ್ ಯಾವ ರೀತಿ ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಬೇಗ ಮಾಡ್ಕೊಳ್ಬೋದು ಹಾಗೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ಸ್ವಲ್ಪ ಒಳಗಡೆ ಗಟ್ಟಿ ಆಗುವುದು ಇದನ್ನೆಲ್ಲ ಆಗುತ್ತೆ, ಆದರೆ ಸಾಫ್ಟಾಗಿ ತುಂಬಾ ರುಚಿಕರವಾಗಿ ಜಾಮೂನ್ ಯಾವ ರೀತಿ ಮಾಡೋದು ನೋಡೋಣ ಬನ್ನಿ. ನೋಡಿ, ನಾನಿಲ್ಲಿ 2 ಪ್ಯಾಕೆಟ್ನಿಂದ ಮಾಡ್ತಾ ಇದ್ದೀನಿ. ನೀವು ಬೇಕಾದರೆ ಒಂದು ಪ್ಯಾಕೆಟ್ನಿಂದ ಮಾಡಿಕೊಂಡ್ರು ನಡೆಯುತ್ತೆ. ಇದಕ್ಕೆ ಒಂದು ಚಿಟಿಕೆ ತಿಂಬ ಸೋಡಾ ಹಾಕ್ಕೊಳ್ಳಿ. ಇದನ್ನು ಹಾಕಿದ ನಂತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದೆರಡು ನಿಮಿಷ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಅಡುಗೆ ಸೋಡಾ ಹಾಗೂ ಜಾಮೂನ್ ಪೌಡರ್ ಎರಡೂ ತುಂಬ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ನಾನಿಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕಿ ಹಿಟ್ಟನ್ನು ನಾದ್ಕೋತಾ ಇದ್ದೀನಿ. ಒಂದೇ ಸಲ ಹಾಕೊಳ್ಳೋಕೆ ಹೋಗಬೇಡಿ. ಈ ಹಿಟ್ಟು ನಾದುವಾಗ ತುಂಬಾ ಸಾಫ್ಟಾಗಿ ನಾದ್ಕೊಳ್ಬೇಕು. ಬೇಗ ಬೇಗ ನಾದ್ಕೊಳಕ್ಕೆ ಹೋಗಬೇಡಿ. ಎಷ್ಟೊಂದು ಸಾಫ್ಟಾಗಿ ನಾದ್ಕೊಳ್ತೀವಿ ಅಷ್ಟೊಂದು ಚೆನ್ನಾಗಿ ಹಿಟ್ಟು ಉಬ್ಬಿ ಬರುತ್ತೆ. ನೋಡಿ, ಇಲ್ಲಿ ನನಗೆ ಅರ್ಧ ಗ್ಲಾಸ್ಗಿಂತನೂ ಸ್ವಲ್ಪ ಜಾಸ್ತಿ ನೀರು ಹಿಡಿದಿದೆ 2 ಪ್ಯಾಕೆಟ್ಗೆ. ನೀವು ನೋಡ್ಕೊಂಡು ಮಾಡ್ಕೊಳ್ಳಿ. ನೋಡಿ, ಮೇಲಿಂದ ಒಂದು 2 ಸ್ಪೂನ್ ತುಪ್ಪವನ್ನು ಹಚ್ಚಿ ಸ್ವಲ್ಪ ನಾದ್ಕೊಳ್ಳಿ. ಸ್ವಲ್ಪ ತುಪ್ಪ ಹಚ್ಚಿ ನಾದೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾದ್ಕೊಂಡ ನಂತರ ಒಂದು 5 ನಿಮಿಷ ನೆನೆಯಲು ಬಿಡಿ. ಅಲ್ಲಿಯ ತನಕ ಪಾಕ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ 1 kg ಸಕ್ಕರೆ ತೊಗೊಂಡಿದ್ದೀನಿ. ಇದು ಮುಣುಗುವಷ್ಟು ನೀರನ್ನು ಹಾಕೊಳ್ಳಿ, ಅಥವಾ ಒಂದು 2ರಿಂದ 3 ಗ್ಲಾಸ್ ಹಾಕೊಂಡ್ರೆ ಸಾಕು. ಇವಾಗ ಗ್ಯಾಸ್ ಮೇಲೆ ಇಟ್ಟು ಒಂದು 5 ನಿಮಿಷ ಕುದಿಸ್ಕೊಳ್ಳಿ. ಸ್ವಲ್ಪ ಕೈಗೆ ಅಂಟ್ತಾ ಇದ್ರೆ ಸಾಕು, ಅಲ್ಲೇ ತನಕ ಕುದಿಸ್ಕೊಂಡ್ರೆ ಈ ಪಾಕ ರೆಡಿ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ತುಂಬ ಬೇಗ ಮಾಡ್ಕೊಳ್ಬೋದು. ನೋಡಿ, ಮೇಲೆ ಈ ರೀತಿ ವೈಟ್ ಎಲ್ಲ ತೆಕ್ಕೊಳ್ಳಿ. ಇದು ಸಕ್ಕರೆಯಲ್ಲಿರುವ ಸ್ವಲ್ಪ ಗಲೀಜು ಏನಾದ್ರು ಇದ್ರೆ ಈ ರೀತಿ ಮೇಲೆ ಬರುತ್ತೆ. ಈ ರೀತಿ ತೆಕ್ಕೊಂಡ ನಂತರ ಒಂದು 2 ನಿಮಿಷ ಕುದಿಸ್ಕೊಂಡ್ರೆ ಸಾಕು, ಪಾಕ ರೆಡಿಯಾಗುತ್ತೆ. ನೀವು ನೋಡ್ತಾ ಇರ್ಬೋದು ಎಷ್ಟು ಕ್ಲೀನಾಗಿ ಪಾಕ ಬರ್ತಾ ಇದೆ ಅಂತ. ಇದೇ ರೀತಿ ಸ್ವಲ್ಪ ವೈಟ್ ಬರ್ತಾ ಇದ್ರೆ ತೆಕ್ಕೊಂಡು ಪಾಕ ರೆಡಿ ಮಾಡ್ಕೊಳ್ಳಿ. ನೋಡಿ, ಕೈಗೆ ಈ ರೀತಿ ಸ್ವಲ್ಪ ಅಂಟ್ತಾ ಇದ್ರೆ ಸಾಕು. ನೋಡಿ, ಇವಾಗ ಗ್ಯಾಸ್ ಆಫ್ ಮಾಡಿ ಸ್ವಲ್ಪ ಇಲೈಚಿ ಪುಡಿ ಹಾಕೊಂಡ್ರೆ ಸಾಕು. ಅಲ್ಲಿ ತನಕ ಹಿಟ್ಟು ತುಂಬ ಚೆನ್ನಾಗಿ ಉಬ್ಬಿ ಬರುತ್ತೆ. ಇವಾಗ ಸ್ವಲ್ಪ ನಾದ್ಕೊಳ್ಳಿ, ಜಾಸ್ತಿ ನಾದ್ಕೊಳ್ಳೋಕೆ ಹೋಗಬೇಡಿ. ಸ್ವಲ್ಪ ನಾದ್ಕೊಂಡು ನಿಮಗೆ ಯಾವ ಸೈಜಲ್ಲಿ ಬೇಕು ಜಾಮೂನ್ ಆ ಸೈಜಲ್ಲಿ ಉಂಡೆ ಕಟ್ಕೊಳ್ಬೇಕು. ನೋಡಿ, ಈ ಸೈಜಲ್ಲಿ ಕಟ್ ಮಾಡಿಕೊಂಡ್ರೆ ಸಾಕು. ಒಂದೇ ಸಲ ನಾವು ಮಾಡಿರುವುದರಿಂದ ತುಂಬ ಬೇಗ ಮಾಡ್ಕೊಳ್ಬೋದು. ನೋಡಿ, ನಾ ಎಲ್ಲನೂ ಇದೇ ರೀತಿ ಉಳ್ಳೆನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ಮಾಡಿ ಇಟ್ಕೊಳ್ಳೋದ್ರಿಂದ ಸೈಜಸ್ ಕರೆಕ್ಟಾಗಿ ಬರುತ್ತೆ. ನೋಡಿ, ಇದು ನೋಡುವಾಗ ಈ ಚಿಕ್ಕದ ಅನಿಸ್ಲತ್ತದು, ಆದರೆ ನಾವು ಫ್ರೈ ಮಾಡಿದ ನಂತರ ಇನ್ನೂ ಡಬಲ್ ಆಗುತ್ತೆ. ನಂತರ ಪಾಕಲ್ಲಿ ಹಾಕಿದರೆ ಮತ್ತಷ್ಟು ಡಬಲ್ ಆಗುತ್ತೆ. ನೋಡಿ, ಇವಾಗ ಗ್ಯಾಸ್ ಮೇಲೆ ನಾನು ಕಡಾಯಿ ಇಟ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇವಾಗ ಕರಿಯುವಾಗನೂ ತುಂಬ ಚೆನ್ನಾಗಿ ಕರೆದುಕೊಳ್ಬೇಕು. ನೋಡಿ, ಈ ರೀತಿ ಮೇಲೆ ಬಂದ ನಂತರ ಜಾಮೂನ್ ಉಂಡೆಗಳನ್ನು ಹಾಕೊಳ್ಳಿ. ಸಣ್ಣ ಉರಿಯಲ್ಲಿ ಜಾಮೂನ್ ಕರೆದುಕೊಳ್ಳಿ. ನೀವು ಬೇಗ ಕರ್ಕೊಂಡ್ರೆ ಒಳಗಡೆ ಹಸಿ ಇರುತ್ತೆ, ಅಷ್ಟೊಂದು ಚೆನ್ನಾಗಿ ಬರುವುದಿಲ್ಲ, ಗಟ್ಟಿ ಇರುತ್ತೆ. ಆದರೆ ನಾವು ಸಣ್ಣ ಉರಿಯಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು ಸೈಜ್ ಎಷ್ಟೊಂದು ಡಬಲ್ ಆಗಿ ಬರ್ತಾ ಇದೆ ಅಂತ. ಕಲರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ಸೈಜಲ್ಲಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ನೀವು ಸಣ್ಣ ಉರಿಯಲ್ಲಿ ಮಾಡುವುದರಿಂದ ಒಳಗಡೆನೂ ತುಂಬ ಚೆನ್ನಾಗಿ ಬೇಯುತ್ತೆ ಹಾಗೂ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪನೂ ಹಸಿ ರೀತಿ ಗಂಟು ರೀತಿ ಇರುವುದಿಲ್ಲ. ನೋಡಿ, ಈ ರೀತಿ ಕಲರ್ ಚೇಂಜ್ ಆದ ನಂತರ ನಾವು ಜಾಮೂನ್ ತೆಕ್ಕೊಳ್ಬೇಕು. ನೀವು ನೋಡ್ತಾ ಇರ್ಬೋದು, ಗೋಲ್ಡನ್ ಬ್ರೌನ್ ಕಲರ್ ಬಂದರೆ ಸಾಕು. ನೋಡಿ, ಸೈಜಲ್ಲಿ ಎಷ್ಟೊಂದು ಡಬಲ್ ಆಗಿದೆ ಅಂತ. ಇವು ಕರ್ದ ನಂತರ ಸ್ವಲ್ಪ ತಣ್ಣಗಾದ ನಂತರ ನಾ ಅದರೊಳಗೆ ಪಾಕ ಹಾಕೋತಾ ಇದ್ದೀನಿ. ನಾನಿಲ್ಲಿ ಪಾಕ ಸೋಸ್ಕೋತಾ ಇದ್ದೀನಿ, ಸ್ವಲ್ಪ ಏನಾದರೂ ಇದ್ದರೆ ಪಾಕದಲ್ಲಿ ಬರುತ್ತೆ ಅಂತ. ಸೈಜ್ ಸ್ವಲ್ಪ ಚಿಕ್ಕದಾಗ್ತಾ ಇತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ಬುಟ್ಟಿ ಚೇಂಜ್ ಮಾಡಿದ್ದೀನಿ. ಬೇರೆದ್ರೊಳಗೆ ಹಾಕ್ಕೊಂಡು ಒಂದೆರಡು ಗಂಟೆ ಬಿಟ್ಟರೆ ಸಾಕು, ತುಂಬ ಚೆನ್ನಾಗಿ ನೆನೆದು ಬರುತ್ತೆ. ಇಲ್ಲದಿದ್ದರೆ ರಾತ್ರಿ ಮಾಡ್ಕೊಳ್ಳಿ, ಬೆಳಗ್ಗೆ ತಿಂದರೆ ಅಂತೂ ತುಂಬಾ ಚೆನ್ನಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. ನೋಡಿ ಎಷ್ಟೊಂದು ಚೆನ್ನಾಗಿ ಬಂದಿದೆ ಅಂತ. ಒಳಗಡೆನೂ ತುಂಬಾ ಸಾಫ್ಟಾಗಿ ಜ್ಯೂಸಿಯಾಗಿ ಬಂದಿದೆ. ನೋಡಿ, ನಾನಿಲ್ಲಿ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಒಳಗಡೆನೂ ಎಷ್ಟೊಂದು ಚೆನ್ನಾಗಿ ಬಂದಿದೆ. ಪಾಕನೂ ಒಳಗಡೆ ಹೀರ್ಕೊಂಡಿದೆ, ನೋಡ್ತಾ ಇರ್ಬೋದು. ಸ್ವಲ್ಪನೂ ಗಂಟಿಲ್ಲ, ಏನಿಲ್ಲ, ತುಂಬ ಸಾಫ್ಟಾಗಿ ಬಂದಿದೆ. Thank you for watching. ಧನ್ಯವಾದಗಳು.